ಎಲ್ರಿಗೂ ನಮಸ್ಕಾರ. Kathahandara ಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಕಾಜೂರು ಕರ್ಣ ಆನೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಲಾಸ್ಟ್ ಮಂತು ಅಂತಂದರೆ ಫೆಬ್ರವರಿ 3ನೇ ತಾರೀಕಲ್ಲೇನೋ ಆನೆನ ಹಿಡಿದಿದ್ರು. ಇಲ್ಲಿ ಸೋಮವಾರಪೇಟೆ ಹತ್ರ ಕಾಜೂರು ಅನ್ನೋ ಒಂದು ಗ್ರಾಮದಲ್ಲಿ ತುಂಬ ಪುಂಡಾಟನ ಮಾಡ್ತಿದೆ, ಬೆಳೆ ನಾಶನ ಮಾಡ್ತಾ ಇದೆ, ಮತ್ತು ರಸ್ತೆಯಲ್ಲಿ ಓಡಾಡೋಂಥ ವೆಹಿಕಲ್ಗಳಿಗೆ ಭಾಳ ತೊಂದರೆನ ಕೊಡ್ತಿದೆ ಅನ್ನೋ ಕಾರಣಕ್ಕೆ ಕಂಪ್ಲೇಂಟ್ ಮಾಡಿದ್ರು ಅಂತ ಆ ಕಾಜೂರು ಕರ್ಣ ಆನೆನ ಹಿಡಿದುಬಿಟ್ಟು ದುಬಾರೆ ಸಾಕಣೆ ಶಿಬಿರಕ್ಕೆ ಹಾಕಿದ್ರು. ಮತ್ತು ಆ ದುಬಾರೆ ಸಾಕಣೆ ಶಿಬಿರದ ಕ್ರಾಲ್ಗೆ ಹಾಕಿದ ಮೇಲೂ ಕೂಡ ನಾನು ವಿಡಿಯೋ ಮಾಡಿದ್ದೆ, ಡೋಬೆಣ್ಣ ಮಾತಾಡಿದರು. ಈಗ ಕಾಜೂರು ಕರ್ಣನ ವಿಷಯನ ತಗೊಳಕ್ಕೆ ಒಂದು ಕಾರಣ ಇದೆ. ಯಾಕೆಂದರೆ ಇಲ್ಲಿ ಕಾಜೂರಲ್ಲಿ ಇದ್ದಂಥ ಸಂದರ್ಭದಲ್ಲಿ ಬೆಳೆ ನಾಶನ ಮಾಡ್ತಿದೆ ಅಂತ ರೈತರು ಕಂಪ್ಲೇಂಟ್ ಮಾಡಿದ್ರು ಅಂತ ಅಧಿಕಾರಿಗಳು ಹಿಡಿದಿದ್ರು. ಆದರೆ ಆ ಕಾಜೂರು ಕರ್ಣ ಆನೆ ಏನಿದೆ ಅದು ಹಿಂಬದಿಯ ಎರಡೂ ಕಾಲುಗಳಿಗೆ ಗುಂಡೇಟು ತಗಲಿ ಅದು ತುಂಬ ನೋವನ್ನ ಪಟ್ಟಿದೆ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದರ ಹಿಂಬದಿಯ ಎರಡು ಕಾಲು ಕೂಡ ಗುಂಡೇಟು ಬಿದ್ದಿದೆ. ಲಾಸ್ಟ್ ಟೈಮು ನೀವು ಕ್ರಾಲ್ ವಿಡಿಯೋ ಮಾಡಿದಾಗ ಡೋಬೆಣ್ಣ ಹೇಳಿದ್ರು, ನೀವು ಯಾರು ಗಮನಿಸಿದ್ರೆ ನಿಮಗೆ ಗೊತ್ತಾಗುತ್ತೆ, ಅದರಲ್ಲಿ ಗುಂಡೇಟು ಬಿದ್ದಿದೆ ಕಾಜೂರು ಕರ್ಣಂಗೆ, ಅದಕ್ಕೆ ಸ್ವಲ್ಪ ಆ ನೋವಲ್ಲಿ ತುಂಬ ನೋವನ್ನ ಅನುಭವಿಸ್ತಾ ಇದ್ದಾನೆ ಮತ್ತು ಅದಕ್ಕೆ ಗಲಾಟೆ ಜಾಸ್ತಿ ಮಾಡ್ತೇನೆ ಅಂತ ಡೋಬೆಣ್ಣ ಹೇಳಿದರು. ಆದರೆ ಅಷ್ಟು ಗಂಭೀರತನ ಪಡ್ಕೊಂಡಿರಲಿಲ್ಲ. ಆದರೆ ಯಾವಾಗ ಕಾಲುಗಳು ಊತ ಆಯಿತು, ಡಾಕ್ಟ್ರು ಚಿಟ್ಟೆಪ್ಪ ಡಾಕ್ಟ್ರು ಅದನ್ನು ಪರಿಶೀಲನೆ ಮಾಡಿದಾಗ ಅದನ್ನು ನೋಡಿದಾಗ ಗೊತ್ತಾಗಿದೆ ಅದಕ್ಕೆ ಗುಂಡೇಟಿದೆ, ಎರಡೂ ಹಿಂಬದಿಯ ಕಾಲುಗಳಲ್ಲಿ ಗುಂಡೇಟಿದ್ದಾವೆ ಅಂತ. 10 ದಿನದ ಹಿಂದೆ ಒಂದು ಗುಂಡನ್ನ ತೆಗ್ದಿದ್ರಂತೆ, ಮತ್ತೆ ಇವತ್ತು ಅಂದರೆ ನಿನ್ನೆ ತಾನೇ ಇನ್ನೊಂದು ಗುಂಡನ್ನ ಹೊರ ತೆಗ್ದಿದ್ದಾರೆ. ಆದರೆ ಅದನ್ನು ನೀವು ವಿಡಿಯೋನ ನೋಡಿ ಚಿಟ್ಟೆಪ್ಪ ಡಾಕ್ಟ್ರನ್ನು ಕೂಡ ನಾನು ಮಾತಾಡ್ಸಿದ್ದೀನಿ. ಟ್ಯಾಪಲ್ಲಿ ಬಂದಂಗೆ ಬರ್ತಾ ಇದೆಯಲ್ಲ ಸರ್, ಆ ಥರ
ಹಾ, ಒಂದು ಬಕೆಟ್, ಎರಡು ಬಕೆಟ್, ಒಂದೂವರೆ ಬಕೆಟು.
ಪಾಪ ಅದೆಷ್ಟು ನೋವು ತಿಂದಿರ್ಬೋದು.
ಹೌದಾ? ಆದ್ರೆ ಇನ್ನು ನಿನ್ನೆ ಇನ್ನೊಂದು ಕಾಲ್ದು ಎರಡು ಮಾಡಿ ಇನ್ನು ಒಂದೇ ಸತಿ ಬಿದ್ದೋಗ್ಬಿಟ್ರೆ ಕಷ್ಟ ಅಂತ ಹೇಳಿ ನಿನ್ನೆ ಇನ್ನೊಂದು ಕಾಲ್ದು ಮಾಡಿದೆ. ನಿನ್ನೆ ಇನ್ನೊಂದು ಕಾಲ್ದು ತೂತ ಮಾಡಿ ಇನ್ನೊಂದು ಕಾಲಲ್ಲಿ ಹಂಗೆ ಬಂತು ಕ್ಯೂ. ಮೇವು ಬಿಟ್ಟಿಲ್ಲ ಅಂದ್ರೆ ಮೇವು ಬಿಟ್ಬಿಟ್ರೆ ಕಷ್ಟ ಇತ್ತು. ಮೇವು ಇಲ್ಲ, ಇಂಜೆಕ್ಷನ್ ಹೆಂಗೋ ಕಷ್ಟಪಟ್ಟು ಅಂಡ್ ಹೈ ಆಂಟಿಬಯೋಟಿಕ್ ಎಲ್ಲ ಹಾಕಿ ಹೆಂಗೋ ಧೈರ್ಯ ಇದೆ. 99% ನನ್ನ ಆತ್ಮದಲ್ಲಿ ಏನು ಆಗೋದೇ ಅದಕ್ಕೆ ಬಿಡೋದಿಲ್ಲ ಅಂತ. ಇನ್ನೊಂದು ಪರ್ಸೆಂಟ್ ದೇವ್ರ ಕೈಲಿ.
ಅದೇ ಏನು ಆಗದೆ ಹೋದ್ರೆ ಸಾಕು ಸರ್.
ಅಂತ.
ಎರಡು ಕಾಲ್ಗೂ ಬಿದ್ದ್ಬಿಟ್ಟಿದೆಯಲ್ಲ, ಛೆ, ತುಂಬಾ ಬೇಜಾರದು. ಅದನ್ನ ನಡಿಲಿಕ್ಕೆ ಮತ್ತೆ ಅದು ಮಲ್ಗೊಳಕ್ಕೆಲ್ಲ ತುಂಬಾ ತೊಂದರೆ ಆಗ್ತಿದ್ಯಾ ಸರ್?
ಮಲಗಲೇ ಇಲ್ಲ ಅದು.
ಛೆ.
ಅದು ಗೊತ್ತಲ್ಲ, ಎರಡು ಕಾಲು ನೋವು ನನಗೆ ಈಗ ಹೇಳಕ್ಕಾಗದೆ ಆಗ್ಬಿಟ್ರೆ ಅಂತ.
ಹ್ಮ್
ಅವು ಅದು ಬಹಳ ಇದಿರ್ತದೆ.
ಹ್ಮ್
ಅದರಿಂದ ನಾವು ಇದು ಕ್ರಾಲ್ದು ಮುಂಡು ಇದು ಕೊಟ್ಟಿದ್ದೀವಲ್ಲ ಅಡ್ಡ ಇದು, ಅದಕ್ಕೆ ನಿಂತು ಹೊರ್ಕೊಂಡು ನಿಂತ್ಕೊಂಡು ನಿದ್ರೆ ಮಾಡ್ತಿತ್ತು,
ಹ್ಮ್ ಹ್ಮ್ ಹ್ಮ್
ಮಲಗ್ತಿರ್ಲಿಲ್ಲ.
ಹ್ಮ್
ಇನ್ನೀಗ ಎರಡುಗಾಲು ಸ್ವಲ್ಪ ಈಗ ಒಂದು ಕಾಲ್ದು ಆದ್ಮೇಲೆ ಎರಡನ್ನೂ ಒಂದೇ ಸತಿ ಮಾಡ್ಬಿಟ್ಟೆ ಏನಾದ್ರೆ ಆನೆ ಬಿದ್ದು ಬಿಟ್ರೆ ಕಷ್ಟ ಅಂತ ಹೇಳಿ ಒಂದು ಕಾಲ್ದು ತೆಗೆದು ಫಸ್ಟ್.
ಅದೌದು. ಹ್ಮ್.
ಈಗ ತೆಗೆದು ಈಗ 10 ದಿವಸ ಆಯ್ತು ಹೆಚ್ಚು ಕಡಿಮೆ. ನನಗೆ ನಿನ್ನೆ ಹೋಗ್ಬಿಟ್ಟು ಇನ್ನೊಂದು ಕಾಲ್ದು
ಮತ್ತೆ ಎರಡು ತೆಗ್ದ್ರ, ಇನ್ನೊಂದು ತೆಗ್ದಿದ್ದೀರಾ?
ಇನ್ನೊಂದು ಅದು ನೆನ್ನೆ ಹಂಗೆ ಅಷ್ಟೇ ಹಂಗೆ ಬಂತು ಅದರಲ್ಲೂ.
ಹ್ಮ್ ಹ್ಮ್
ಸೊ ಅದರಿಂದಾಗಿ ಈಗ ಅದಕ್ಕೆ ರಿಲೀಫ್ ಆಗಿದೆ.
ಹ್ಮ್.
Plus antibiotic continuous antibiotic daily high ceftriaxone injection ಹಾಕ್ತಾ ಇದ್ದೀನಿ.
ಹಾ, ಇನ್ನು ಎಷ್ಟು ದಿನ ಟ್ರೀಟ್ಮೆಂಟ್ ಕೊಡ್ಬೇಕಾಗುತ್ತೆ ಸರ್ ಅದಕ್ಕೆ?
ಕೊಡ್ಬೇಕಮ್ಮ. ಈಗ ಅದು ಒಂದು ಕೋರ್ಸ್ ನೋಡಿ, ಈಗ ಒಂದು ಆರೇಳು ಇಂಜೆಕ್ಷನ್ ಆದ್ಮೇಲೆ ಒಂದು ಬ್ರೇಕ್ ಕೊಡ್ಬೇಕಾಗ್ತದೆ ನಾವು.
ಹ್ಮ್ ಹ್ಮ್
ಕಂಟಿನ್ಯೂಸ್ ತಿಂಗಳಗಟ್ಟಲೆ ಇಂಜೆಕ್ಷನ್ ಚುಚ್ಚಲಿಕ್ಕೆ ಆಗೋದಿಲ್ಲ.
ಹ್ಮ್
ಅಂತ ಒಂದು ಕೋರ್ಸ್ ಅಂತ ಇರ್ತದಲ್ಲ, ಅದು ನಾವು ಆ ಸಿವಿಯರಿಟಿ ಮೇಲೆ ನೋಡ್ಬಿಟ್ಟು 3 ಇಂಜೆಕ್ಷನು 6 ಇಂಜೆಕ್ಷನು ಹಿಂಗೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಬಟ್ ಒಂದು 6 ಇಂಜೆಕ್ಷನ್ ಆದ್ಮೇಲೆ ಒಂದು ಗ್ಯಾಪ್ ಕೊಡ್ತೀವಿ. ನಂತರ ಏನಾದರೂ ಪುನಃ ಅದು ಕ್ಯೂಗೆ ಪ್ಲಸ್ ಡೈಲಿ ಡ್ರೆಸ್ ಮಾಡ್ತಾ ಇದ್ದೀವಿ ಈಗ. ನಾನು ಟಿಂಚರ್ ಐಡಿನು, ಬೋರಿಕ್ ಪೌಡ್ರು, ಅರಶಿನ ಪುಡಿ ಇದನ್ನೆಲ್ಲ ಮಿಶ್ರ ಮಾಡಿ ಒಂದು ಇದು ಮಾಡಿಬಿಟ್ಟು ಹೆಂಗೋ ಒದ್ದಾಡ್ಕೊಂಡು ಈಗ ಅದಕ್ಕೆ ಒಂದು ಕಾಲು ಫ್ರೀ ಆದಾಗ ಈಗ ಅದಕ್ಕೂ ಒಂದು ಸೈಕಲಾಜಿಕಲಿ ಅರ್ಥ ಆಗ್ತದೆ, ಓ ಇದೇನೇನೋ ನಾವು ಇವ್ರು ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್. ಹಾ, ಹೌದೌದು. ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಈಗ ಹೆಂಗೋ ಸ್ವಲ್ಪ ಮೊದಲು ನಂಗೆ ಒದಿಯೋದು ಗುದಿಯೋದೆಲ್ಲ ಇಲ್ಲ.
ಹ್ಮ್ ಹ್ಮ್.
ಮೊನ್ನೆ ನೋಡ್ಬೇಕಾಯ್ತು, ರಂಜನ್ ಕಿಲೋಮೀಟರ್ ಅಂತ ಫೋಟೋ ಕೆಸರು ತೆಗೆದು ಹೊಡೆದದ್ದು.
ಓ.
ನಾನು ಅವತ್ತಿಲ್ಲ, ಅವತ್ತು ಯುಗಾದಿ ದಿವಸ ಈ ಮಕ್ಕಳು ತಮಾಷೆ ಮಾಡ್ತಿದ್ದಾರ, ಯಾವಾಗ ನೀನು ಈ ಹಳೆ ಬಟ್ಟೆ ಹಾಕೊಂಡು ಹೋಗಿ ಇವತ್ತೊಂದು ಒಳ್ಳೆ ಬಟ್ಟೆ ಹಾಕೊಂಡು ಹೋಗ್ಬೇಕೇನಂತ ತೆಗೆದು ಹೊಡೆದ್ರೆ ಇಡ್ಡಿ ಅದು ಕನ್ನಡಕ ಇದ್ದಿದ್ದಕ್ಕೆ ಕಣ್ಣು ಬಚಾವಾಯ್ತು.
ಹ್ಮ್ ಹ್ಮ್ ಹ್ಮ್. ಇದು ಶಿವರಾತ್ರಿ ದಿನ. ಹ್ಮ್
ಹಾ, ಫುಲ್ ಕೆಸರು ಹೇಗ್ದು ಇಡೀ ನಂದು ಶರ್ಟು ಗಿರ್ಟು ಮುಖ ಗಿಖ ತಲೆ ಎಲ್ಲ ಪೂರ್ತಿ.
ಹ್ಮ್ ಹ್ಮ್.
ಹ್ಮ್
ಅದಕ್ಕೆ ತುಂಬಾ ಪೇಯ್ನ್ ಇದೆಯಲ್ಲ ಸರ್, ಅದು ಹೆದ್ರ ತುಂಬಾ ನೋವು ಪಡ್ತಾ ಇದೆ, ಹಂಗಾಗಿ ಈ ತರ ಮಾಡಿದೆ.
ಹ್ಮ್. ಅಲ್ಲ, ಅದೇ ಮತ್ತೆ ನಾವು ಅರ್ಥ ಮಾಡ್ಕೊಳ್ಬೇಕು ಏನ್ ಮಾಡ್ಬೇಕು. ನಮಗೆ ಈಗ ಅರ್ಥ ಮಾಡ್ಕೊಳ್ಳೋದಲ್ಲ, ಈಗ ನಾವು ಈಗ ಅದನ್ನ ಹೆಂಗೋ ಮಾಡಿ ಈಗ ನಾವು MSc ಆದ್ರೂ ಈಗ ಅದನ್ನ ಟ್ರೀಟ್ಮೆಂಟ್ ಮುಖ್ಯ ಅಲ್ವಾ ಅಂತ.
ಹೌದು ಹೌದು ಹೌದು. ಹ್ಮ್
ಈಗ ಸಾಕಿದ ಹೆಂಗೆ ಮಲಗು ನಿಲ್ಸು ಅಂತ ಹೇಳಿ ಹೇಳಿದಂಗೆ ಮಾಡೋಕ್ಕಾಗಲ್ಲ.
ಹ್ಮ್
ಅದರಿಂದ ಇನ್ನು ಸಮ್ ಸ್ಟೆಪ್ ನಾವು ಏನೋ ಒಂದು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ಕಷ್ಟಪಟ್ಟು ಮಾಡಿದ ರಂಜನ್ ಅಂತೂ ರಂಜನಿಗೂ ಕ್ರೆಡಿಟ್ ಹೆಚ್ಚು ಅವ್ರಿಗೆ ಕೊಡಬೇಕು.
ಹ್ಮ್ ಹ್ಮ್.
ಇದು ಅವಂದ್ರೆ ಅವನಿಗೂ ಭಯ, ಪಾಪ ಡಾಕ್ಟ್ರಿಗೆ ಈಗ ಇದು ಏನಾದ್ರು ಆಗ್ಬಿಟ್ರೆ ಡಾಕ್ಟ್ರಿಗೆ ಅದು ಇದು ಅಂತ ಅವನಿಗೆ. ಅದಕ್ಕೆ ನೀವು ಸ್ವಲ್ಪ ಎಚ್ಚರ ತಗೊಳ್ಳಿ ಎಚ್ಚರ ತಗೊಳ್ಳಿ ಅಂತ ಹೇಳ್ತಾರೆ.
ಹ್ಮ್.
ಅವನು ಹೇಳ್ತಾರೆ ನೋಡ್ಕೊಳ್ಳಿ ಸರ್ ಅಂತ ಅಂತ ನೀವು ಅಂತ ತಿಳ್ಕೊಂಡು ಒಂದು ಕಾನ್ಫಿಡೆನ್ಸ್ ಇದೆಯಮ್ಮ, ವಾಸಿ ಆಗ್ತದೆ.
ಹೌದು ಸರ್, ಹೌದು. ಹ್ಮ್ ಹ್ಮ್ ಹ್ಮ್.
ಬಟ್ ಅದು ಒಳಗಿದೆಲ್ಲ ಡ್ರೈನ್ ಆಗಬೇಕು ಈ ಒಂದು ಕಾಲದ್ದು ಅಂತ.
ತುಂಬಾ ಟೈಮ್ ತಗೊಳುತ್ತೆ ಅಲ್ವಾ ಸರ್?
ಅಲ್ಲ, ಎಡದ ಕಾಲದ್ದು ಇದ್ರದ್ದು ಅದು ಇನ್ನೊಂದು ಬಲಗಾಲದ್ದು ಸ್ವಲ್ಪ, ಅಂದ್ರೆ ಬಲಗಾಲಿಗೆ ಇನ್ನೂ ಒಂದು ಗುಂಡಿ ಇರುವಂಗಿದೆ
ಜಾಸ್ತಿ. ಓ.
ಬಲಗಾಲಲ್ಲಿ. ಅದು ನೋಡ್ಬೇಕು. ಇನ್ನು ಚರ್ಮ ಸ್ವಲ್ಪ ಊತ ಈಗ ಪಸ್ ಒಂದು ಜಾಗದಲ್ಲಿ ತೆಗೆದಿದ್ದೀನಿ ಒಂದ್ ಸೈಡಲ್ಲಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಆ ಇದರಲ್ಲಿ ಏನಾದರೂ ಅದು ದಾಟಿ ಅದು ಕಡಿಮೆ ಆಗಿ ಬಂದ್ರೆ ವೆಲ್ ಆ್ಯಂಡ್ ಗುಡ್.
ಹ್ಮ್ ಹ್ಮ್
ಅಥವಾ ಪುನಃ ಆ ಭಾಗದಿಂದ ಅದೇನಾದ್ರು ಆ ಕಡೆಯಿಂದ ಕ್ಯೂ ಕಟ್ತಾ ಇದ್ರೆ ಈ ಕಡೆ ಸ್ವಲ್ಪ ಈಲಾದ್ಮೇಲೆ ಇನ್ನು ಅದಕ್ಕೆ ಇನ್ನೊಂದು ಸುತ್ತ ಮಾಡಿ ಅಲ್ಲಿಗೆ ಒಂದು ಹೊಡಿಬೇಕಾಗ ಅದನ್ನೊಂದು ಮಾಡ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್. ಮುಂದೆ ಕಾಲ ಹಿಂದ್ಗಡೆ ಕಾಲ ಸರ್?
ಹಿಂದೆ ಕಾಲು, ಹಿಂದೆ ಕಾಲು, ಎರಡು ಹಿಂದೆ ಕಾಲು.
ಎರಡೂನು ಹಿಂದೆ ಕಾಲೇನಾ? ಅಯ್ಯೋ, ಅದಕ್ಕೆ ಮಲಗಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ ಹಿಂದೆ ಕಾಲೇ ಆಗಿರೋದ್ರಿಂದ. ಛೆ. ಈಗ ಎಷ್ಟು ಸರ್ ಅದಕ್ಕೆ ವಯಸ್ಸು ಎಷ್ಟಾಗಿದೆ ಈಗ?
ವಯಸ್ಸು 50+ ಇದೆ ಮಾದು.
ಓ, ಏಜ್ ಬೇರೆ ಆಗಿದೆ.
ಹ್ಮ್.
ಹ್ಮ್ ಹ್ಮ್. ಈಗ ಈಗ ಅದು ಫುಡ್ ಎಲ್ಲ ಚೆನ್ನಾಗಿ ತಿಂತಾ ಇದ್ದು ನೀರೆಲ್ಲ ಕುಡಿತಾ ಇದ್ರೆ ಸ್ವಲ್ಪ ಹೇಳ್ಬೋದು. ಇರು ಅಲ್ವಾ ಸರ್?
ಓ, ಅದೆಲ್ಲ ಫಸ್ಟ್ ಡೇ ಇಂದ ಬಿಟ್ಟಿಲ್ಲ ನಾನು. ಫುಡ್ ಎಲ್ಲ ಕೊಡ್ತಾ ಇದ್ದೀನಿ, ತಿಂತಾ ಉಂಟು, ಅದರಿಂದ ಧೈರ್ಯ.
ಹ್ಮ್ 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 ಹ್ಮ್
ಇದರಲ್ಲಿ ನನಗೆ 99% ಅಂತ ಹೇಳ್ತಾ ಇದ್ದೀನಿ, ಇಲ್ಲಾಂದ್ರೆ 50-50 60-40 ಹೇಳ್ಬೋದಿತ್ತು.
ಹ್ಮ್ ಹ್ಮ್ ಹ್ಮ್. ಹಾ,
ಇನ್ನೊಂದು ಪರ್ಸೆಂಟ್ ಅವರು ಕೈಲಿ ಅಂತೂ ನಮ್ಮ ಪ್ರಯತ್ನದಲ್ಲಿ.
ಉಳಿಯುತ್ತೆ ಅಂತ ಕಾನ್ಫಿಡೆಂಟ್. ನೀವ್ ಹಿಂಗ್ ಹೇಳದ್ಮೇಲೆ ನಮಗ್ ಧೈರ್ಯ ಇದೆ ಸರ್, ಖಂಡಿತ ಉಳಿತಾನೆ ಅಂತ.
ಅಲ್ಲ, ನೀವು ದೇವ್ರನ್ನ ಯೋಚನೆ ಮಾಡ್ಕೊಳ್ಳಿ, ಉಳಿ ನಮಗೆ ಅಂತ.
ಹೌದೌದೌದು. ಹ್ಮ್. Kajuru Karna ಅಂತಾನೆ ಪ್ರಸಿದ್ಧಿಯನ್ನ ಪಡ್ಕೊಂಡಿದ್ದ Kajuru Karna. ಅದರ ಹಿಂಬದಿಯ ಅವನ ಎರಡೂ ಕಾಲುಗಳಿಗೆ ಗುಂಡೇಟು ತಗ್ಲಿ ತುಂಬ ಯಾತನೆಯನ್ನ ಪಟ್ಟ. ಕ್ರಾಲ್ಗೆ ಹಾಕದ ಮೇಲಿನ ಸ್ವಲ್ಪ ದಿನದಲ್ಲೇ ಗೊತ್ತಾಗ್ಬಿಡ್ತು ಇದಕ್ಕೆ ಕಾಲಲ್ಲಿ ಅಂದರೆ ಅದು ಮಲ್ಗಕ್ಕೆ ತುಂಬ ಕಷ್ಟಪಡ್ತಾ ಇದ್ದ. ನೀವು ಲಾಸ್ಟ್ ವಿಡಿಯೋದಲ್ಲೂ ನೋಡಿರ್ತೀರ, ಅವ್ರು ಮಾವುತರು ಅವ್ರಿಗೆ ಔಷಧಿ ಹಾಕಬೇಕು ಅದ್ರ ಕಾಲಿಗೆ ಅಂತಂದರೆ ಆ ಕ್ರಾಲಿಂದ ಹೊರಗಡೆ ನಿಂತ್ಕೊಂಡು ಔಷಧಿನ ಸ್ಪ್ರೇ ಮಾಡ್ತಾಯಿದ್ರು. ಯಾರನ್ನೂ ಹತ್ರಕ್ಕೆ ಸೇರಿಸ್ತಾ ಇರ್ತಿಲ್ಲ, ಹಿಂಗೆ ಸೊಂಡ್ಲಲ್ಲಿ ತಿವಿದು ಬಿಡ್ತಾಯಿದ್ದ, ಮತ್ತು ಕಾಲಲ್ಲಿ ಒದೆಗೆಲ್ಲ ಟ್ರೈ ಮಾಡ್ತಾಯಿದ್ದ, ಹಾಗೆಲ್ಲ ಆಗ್ತಿದ್ದ. ಅವನಿಗೆ ಕೂರಕ್ಕಾಗ್ತಿರ್ಲಿಲ್ಲ, ನಿಲ್ಲಕ್ಕಾಗ್ತಿರ್ಲಿಲ್ಲ, ಮಲ್ಗಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಯಾತನೆಯನ್ನು ಅವ್ನು ಪಡ್ತಾಯಿದ್ದ. ಮತ್ತು ಇನ್ನೊಂದು ಒಳ್ಳೆ ಬೆಳವಣಿಗೆ ಏನು ಅಂತಂದರೆ, ಎಷ್ಟೇ ನೋವನ್ನ ಅನುಭವಿಸಿದ್ರು ಕೂಡ ಅವನು ಆಹಾರನ ಬಿಟ್ಟಿಲ್ಲ. ಈ ನೋವಲ್ಲಿ ಯಪ್ಪ ಆಹಾರ ತಿನ್ನೋಕ್ಕಾಗಲ್ಲ ಅಂತ ಬಿಟ್ಟಿಲ್ಲ, ಆಹಾರನ ಚೆನ್ನಾಗಿ ತಿಂತಾ ಇದ್ದಾನೆ. ಹಾಗಾಗಿ ಅದು ಸ್ವಲ್ಪ 90% ಕ್ಯೂರ್ ಮಾಡೋಕ್ಕೆ ಡಾಕ್ಟ್ರು ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಎರಡೂ ಕಾಲಲ್ಲೂ ಕೂಡ ಗುಂಡುಗಳನ್ನ ವಾಪಸ್ ತೆಗ್ದಿದ್ದಾರೆ. ಅದೇ ತೆಗೆದ ಮೇಲೂ ಇನ್ನೂ ಡಾಕ್ಟ್ರು ಹೇಳ್ತಾ ಇದ್ರು, ಚಿಟೆಪ್ಪ ಡಾಕ್ಟ್ರು, ಇನ್ನೂ ಒಂದು ಗುಂಡು ಇರುವ ಸಾಧ್ಯತೆ ಇದೆ ಅಂತ. ಅಂದರೆ ಎರಡು ಕಾಲಂದ್ರೆ ಹಿಂದೆ ಅವನಿಗೆ ಎಷ್ಟು ನೋವು ಅನುಭವಿಸಿದ್ದೇನೆ ನೋಡಿ. ಈಗ ಸಾಕಣೆಗಳಾದರೆ ಈ ಕಡೆ ಮಲಗು, ಈ ಕಡೆ ತಿರುಗು ಅಂತ ಹೇಳಿ ಅಭ್ಯಾಸ ಆಗಿರುತ್ತೆ, ಡಾಕ್ಟ್ರು ಕೂಡ ಹೊಂದ್ಕೊಂಡಿರ್ತಾರೆ. ಆದರೆ ಇದು ಕಾಡಾನೆ, ಇವಾಗ ತಾನೇ ತಗೊಬಂದು ಅಂದರೆ ಫೆಬ್ರವರಿ ಅಂದರೆ ಒಂದು ತಿಂಗಳಾಯಿತು. ಇವನಿಗೆ ಹತ್ರಕ್ಕೆ ಹೋಗೋಂಗೂ ಇಲ್ಲ, ಮಾವುದ್ರು ಹೋಗೋಕ್ಕಾಗಲ್ಲ, ಡಾಕ್ಟ್ರು ಕೂಡ ಹೋಗೋಕ್ಕಾಗಲ್ಲ. ಆ ಥರದಲ್ಲಿ ಅವನಿಗೆ ಇಂಜೆಕ್ಷನ್ನು ಎಲ್ಲವನ್ನು ಕೊಡ್ತಾ ಇರೋದು. ಆದರೆ ಇನ್ನೂ ತುಂಬ ದಿನ ಇಂಜೆಕ್ಷನ್ ಕೊಡಬೇಕಂತೆ, ಟ್ರೀಟ್ಮೆಂಟು ಆ್ಯಂಟಿಬಯೋಟಿಕ್ಕು ಎಲ್ಲ ಕೊಡಬೇಕು, ಇನ್ನೂ ಕ್ಯೂರ್ ಆಗೋದು ಅಂತ ಹೇಳ್ತಾ ಇದ್ರು ಡಾಕ್ಟ್ರು. ಈಗ 10 ದಿನದ ಹಿಂದೆ ಅಷ್ಟೇ ಒಂದನ್ನು ತೆಗ್ದಿರೋದ್ರಿಂದ ತುಂಬ ನೋವನ್ನ ಅನುಭವಿಸ್ತಾ ಇದ್ದಾನೆ. ಸದ್ಯ ಡಾಕ್ಟ್ರ್ ಹೇಳೋ ಪ್ರಕಾರ ಏನೂ ತೊಂದರೆ ಇಲ್ಲ, ಇವಾಗ ಚೆನ್ನಾಗಿದ್ದಾನೆ. ಅಂದರೆ ನೋವು ಅಂತೂ ಸಾಮಾನ್ಯ ಇದ್ದೇ ಇರುತ್ತೆ. ಮಾತ್ರ ಫುಡ್ಡು ಎಲ್ಲ ತುಂಬ ಚೆನ್ನಾಗಿ ತಿಂತಾ ಇದ್ದಾನೆ, ಹಂಗಾಗಿ ಇರಬಹುದು ಅಂತ ಹೇಳಿದ್ದಾರೆ. ನೋಡೋಣ, ಅವನು ಕ್ಯೂರ್ ಆದಮೇಲೆ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಮೂಕ ಪ್ರಾಣಿಗಳು ಅಂತಂದರೆ ಎಲ್ರಿಗೂ ಪ್ರೀತಿ, ವಾತ್ಸಲ್ಯ, ಒಲವು. ಆದರೆ ಕೆಲವೊಂದಷ್ಟು ಜನ ನಮ್ಮ ಜಮೀನಿಗೆ ಬಂದು ಬೆಳೆ ನಾಶನ ಮಾಡ್ತು ಅನ್ನೋ ಕಾರಣಕ್ಕೆ ಅದಕ್ಕೆ ಗುಂಡೇಟನ್ನ ಕೊಟ್ಟು ಈ ಥರ ಯಾತನೆನ ಪಡಿಸೋದು ಸರಿಯಲ್ಲ.
ಈಗ ಕೆಲವೊಂದಷ್ಟು ದಿನಗಳ ಹಿಂದೆ ಕಾಜೂರು ಕರ್ಣನ ಹಿಡಿದಂಥ ಸಂದರ್ಭದಲ್ಲಿ ಒಂದಷ್ಟು ಜನ ಈ ಥರ ಮಾತಾಡಿದ್ರು, ಇಲ್ಲಿ ಸುಮ್ಮನೆ ತಿರ್ಗಾಡ್ಕೊಂಡಿದ್ದಂಥ ಆನೆ ಇದು, ಯಾರಿಗೂ ಏನೂ ಹಿಂಸೆ ಕೊಡ್ತಿರ್ಲಿಲ್ಲ, ಅದಕ್ಕೆ ಯಾಕಪ್ಪ ಈ ಅರಣ್ಯಾಧಿಕಾರಿಗಳು ಈ ಆನೆನ ಹಿಡಿದ್ಬಿಟ್ಟು ಕ್ರಾಲ್ಗೆ ಹಾಕಿದ್ದಾರೆ ಅಂತ ಒಂದಷ್ಟು ಜನ ಮಾತಾಡಿದ್ರು. ಡಾಕ್ಟರ್ ಹೇಳೋ ಪ್ರಕಾರ 3 ಗುಂಡುಗಳು ಅದ್ರ ಕಾಲಲ್ಲಿದ್ದಾವೆ, ಈಗ 2 ತೆಗ್ದಿದ್ದಾರೆ, ಇನ್ನೊಂದನ್ನ ತೆಗಿಬೇಕು. ಅಕಸ್ಮಾತ್ ಆ ಕಾಜೂರು ಕರ್ಣ ಆನೆನ ಬಹುಶಃ ಹಿಡ್ದಿಲ್ಲ ಅಂದಿದ್ರೆ ಅದೆಲ್ಲೋ ಅದೇ ಗುಂಡೇಟಿನ ನೋವಲ್ಲಿ ಯಾತನೆ ಪಟ್ಟು ನರಕಪಟ್ಟು ಇನ್ನೆಲ್ಲೋ ಕಾಡಲ್ಲಿ ಕೊಳೆತು ಶವ ಆಗ್ತಿತ್ತೇನೋ. ಈಗ ಈ ಆನೆನ ಹಿಡಿದಿರೋದ್ರಿಂದ ಅದ್ರ ಕಾಲಲ್ಲಿ ಗುಂಡುಗಳಿದಾವೆ ಅಂತ ಅದನ್ನ ರಕ್ಷಣೆ ಮಾಡ್ಲಾಗ್ತಿದೆ, ಅದಕ್ಕೆ ಚಿಕಿತ್ಸೆನ ನೀಡಲಾಗ್ತಿದೆ. ಏನೇ ಆಗ್ಲಿ ಮಾನವೀಯತೆನ ಮೆರೆಯೋಣ. ನಮ್ಮ ಜಮೀನಿಗೆ ಬಂದು ನಮ್ಮ ಬೆಳೆ ನಾಶ ಮಾಡ್ತು ಅಂದ ತಕ್ಷಣ ಅದಕ್ಕೆ ಗುಂಡು ಹೆಟ್ಟನ್ನ ಕೊಟ್ಟರೆ ಅದು ಮತ್ತೆ ನಮ್ಮ ಜಮೀನಿಗೆ ಬರೋದಿಲ್ವಾ? ಬಂದೇ ಬರುತ್ತೆ, ಅದಕ್ಕೆ ಗೊತ್ತಿರೋಲ್ಲ. ಹಾಗಾಗಿ ಯಾರೂ ಕೂಡ ದಯವಿಟ್ಟು ಮೂಕ ಪ್ರಾಣಿಗಳಿಗೆ ಹಿಂಸೆನ ಕೊಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.